ಇವತ್ತು ನಾವು ಸನ್ಮಾನ ನೀಡ್ತಾ ಇರುವುದು ಪದ್ಮನಾಭ ಭಟ್ರಿಗೆ. ಸಭಾಹಿತ ಮಟ್ಟಿನ ಒಬ್ಬ ಕಲಾವಿದರು ಅವರು. ಸಭಾಹಿತ ಮಟ್ಟನ್ನು ತಿಳಿದಂತಹ ವಿಷ್ಣು ಭಟ್ರೇ ಪದ್ಮನಾಭ ಭಟ್ರವರ ಕುರಿತಾಗಿ ಮಾತನಾಡುವುದಕ್ಕೆ ಒಪ್ಪಿಕೊಂಡು ಆಗಮಿಸಿದ್ದಾರೆ.
ಶ್ರೀ ಪದ್ಮನಾಭ ಭಟ್ರವರು ಮನೆತನ ಸಾಮಾನ್ಯವೇನೂ ಅಲ್ಲ. ನರಸಪ್ಪನ ಮನೆಯ ಮನೆತನ ಅಂದರೆ ಬಹಳ ದೊಡ್ಡದು. ಇವರ ದೊಡ್ಡ ಜನಾಗಿರ್ತಕ್ಕಂಥ ಶಿವಭಟ್ರು ಶಿವಸದ್ಗುರು ಹೇಳುವಂಥ ಒಂದು ಅವರ ಗ್ರಂಥವನ್ನು ಅವರ ಕುರಿತಾಗಿ ಬರೆದಿದ್ದಾರೆ. ಮೇಲಾಗಿ ಅವರು ನಮ್ಮೆಲ್ಲರ ಆರಾಧ್ಯ ದೈವವು, ಬೇಡಿದ್ದನ್ನು ಕರುಣಿಸುವಂಥ ಸಾಧ್ಯತೆಯುಳ್ಳಂಥ ಕರಿಕಾನ ಪರಮೇಶ್ವರಿ ಸ್ತೋತ್ರವನ್ನು ಅವರು ರಚಿಸಿದ್ದಾರೆ. ಅಂತಹ ಮಾನ್ಯರ ತಮ್ಮ ಆಗಿರ್ತಕ್ಕಂಥ ನರಸಿಂಹ ಭಟ್ರು ಅಷ್ಟೇ ವಿದ್ವಾಂಸರು. ಹೀಗಾಗಿ ಈ ವಿದ್ವತ್ತಿನ ಬಳುವಳಿಯಾಗಿ ಇಲ್ಲೊಂದು ಸಂಗಮ ಇದೆ. ಯಾಕೆಂದರೆ ಬಡ ಬಡಗಿನ ಅಸ್ತಿತ್ವವನ್ನು ಇಟ್ಟುಕೊಂಡು ಬರುವಂಥ ಹಾಸ್ಯಗಾರರ ಮೇಳ, ಆ ಮೇಳ ಪುನರುಜ್ಜೀವನಗೊಂಡದ್ದು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪರಮೇ ಹಾಸ್ಯಗಾರರು ಅದನ್ನು ಮತ್ತೆ ಹೆಚ್ಚಾಗಿ ಪ್ರಖ್ಯಾತಿಗೆ ತಂದರು. ಅಲ್ಲಿಂದ ಈಚೆಗೆ ಬಹುತೇಕ ಹರಿವಿಕೇರಿಗೂ ಕರ್ಕಿಗೂ ಅವಿನಾಭಾವ ಸಂಬಂಧ. ಅದಲ್ಲದೆ ಅಲ್ಲಿಯ ಹಿರಿಯ ಅರ್ಥಧಾರಿಯಾಗಿ ಗತಿಸುವಂಥ ದೇವಿಮಾಣಿ ಅಂತ ಕರೆಯುವವರು, ಗುಬ್ಬಿ ಅಜ್ಜ, ಇವರೆಲ್ಲ ಹರಿಕೆಯವರಿಗೆ ಚಿರಪರಿಚಿತರಾಗಿದ್ದರು ಅಂತ ಕೃಷ್ಣ ಭಗವಾನ್ ಮಾತುಗಳಿಂದ ನಾನು ಅರಿತುಕೊಂಡಿದ್ದೇನೆ. ಹೀಗೆ ಹಿರಿ ಘಟಾನುಘಟಿಗಳ ಬಡ ಬಡಗು ಸಂಪ್ರದಾಯದ ಪೂರ್ಣವಾದ ಸಖ್ಯವನ್ನು ಪಡೆದಂಥ ಹರಿಕೇರಿಯಿಂದ ಬಂದದ್ದು ಒಂದು. ಹೀಗೆ ಎರಡು ಕಲಾ, ಇದು ಒಂದು ವಿದ್ಯೆ ಮತ್ತು ಕಲಾವಾಹಿನಿಯ ಸಮ ಕೂಡುವಿಕೆಯ ಫಲವಾಗಿಯೇ ಇಂದು ನಮ್ಮ ಪದ್ಮನಾಭ ಭಟ್ರು ಬಡ ಬಡಗು ಸಂಪ್ರದಾಯ ಅಂತಲೇ ವೈಚಾರಿಕ ಶಕ್ತಿಯಲ್ಲಿ ಅದ್ಭುತವಾದ ಪ್ರತಿಭೆ ಅದನ್ನು ಗಳಿಸಿಕೊಂಡಿದ್ದಾರೆ. ಈ ಬಡ ಬಡ ಸಂಪ ಅರ್ಥಾತ್ ಸಭಾಹಿತ ಇದರ ಸಂಪ್ರದಾಯದ ಕುರಿತ ಎರಡು ಮಾತನ್ನು ನಾನು ಹೇಳಬೇಕು. ಯಾಕೆಂದರೆ ನಮ್ಮ ಉತ್ತರ ಕನ್ನಡದಲ್ಲಿ ಅತಿ ಹಿರಿದಾದ ಮೇಳ ಅಂದರೆ ಕರ್ಕಿ ಮೇಳ ಅಂತ ನಿರ್ಣಯ ಆಗಿದೆ. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮಾರ್ಚ್ ತಿಂಗಳ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಸಿದ್ದಾಪುರ ಹೇರೂರಿನಲ್ಲಿ ಎಂಟು ಜನ ಪಂಡಿತರು, ಪಂಡಿತರು ಅಂದರೆ ಬಿ ಎಚ್ ಶ್ರೀಧರರು, ಹಾಗೆ ಗೌರೀಶ್ ಕಾಯ್ಕಿಣಿ, ಎಂ ಮಾಧವ ನಾಯಕರು, ಹಾಗೆ ಹೊಸತೋಟ ಮಂಜುನಾಥ ಭಟ್ರು, ಪಿ ವಿ ಹಾಸ್ಯಗಾರರು ಮತ್ತು ವಿ ಟಿ ಶೀಗೆಹಳ್ಳಿ ಮೊದಲಾದ ಎಂಟು ಜನ ಮೂರು ದಿವಸ ಒಂದು ಕಮ್ಮಟವನ್ನು ಮಾಡಿ ಯಕ್ಷಗಾನದ ಬಗ್ಗಾಗಿ ಒಂದು ಇದನ್ನು ಪ್ರಬಂಧವನ್ನು, ಅರ್ಥಾತ್ ನೂರ ಐವತ್ತೆರಡು ಪುಟಗಳ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ಅದರಲ್ಲಿ ಈ ಬಡ ಬಡಗು ಹೇಳುವುದು ಹೇಗಾಯಿತು, ಏನಾಯಿತು ಹೇಳುವುದರ ಕುರಿತಾಗಿ ಸಾಕಷ್ಟು ಚರ್ಚೆ ವಿಮರ್ಶೆಗಳು ಇವೆ. ಯಾಕೆಂದರೆ ತೆಂಕುತಿಟ್ಟಿನವರು ತಮ್ಮ ತಿಟ್ಟನ್ನು ಬಿಡಲಿಲ್ಲ, ನಮ್ಮ ಬಡಗ ತಿಟ್ಟಿನವರು ಅಲ್ಪ ಸ್ವಲ್ಪ ಸುಧಾರಣೆಯೊಂದಿಗೆ ಆ ಇದರಲ್ಲಿದ್ದಾರೆ. ಆದರೆ ನಮ್ಮ ಹಳೆಯದಾಗಿರ್ತಕ್ಕಂತಹ ಬಡ ಬಡಗು ತಿಟ್ಟು ಇದು ಎಲ್ಲಿದೆ ಅಂತ ಅರಸಲಿ ಈಗ ಬೇಕಾಗಿದೆ. ಸಾವಿರದ ಎಂಟುನೂರರಲ್ಲಿ ಪ್ರಾರಂಭವಾದಂಥ ಹಾಸ್ಯಗಾರರ ಮೇಳ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಸಾಂಗ್ಲಿಯಲ್ಲಿ ಒಂದು ಪ್ರದರ್ಶನ ಮಾಡಿತಂತೆ. ಸಾಂಗ್ಲಿಯಲ್ಲಿ ಮಾಡಿದ ಪ್ರದರ್ಶನವನ್ನು ನೋಡಿದಂತಹ ಮಹಾರಾಷ್ಟ್ರದ ವಿಷ್ಣು ಗೋವಿಂದ ಭಾವೆ ಹೇಳುವಂಥವರು ಅದರಿಂದ ಪ್ರೇರಿತರಾಗಿ ಸೀತಾ ಸ್ವಯಂವರ ಹೇಳುವಂಥ ಒಂದು ನಾಟಕವನ್ನು ರಚಿಸಿದಂತೆ. ಅದರಿಂದ ಏನಾಗಿದೆ ಕೇಳಿದ್ರೆ, ಈ ಒಂದು ಮಹಾರಾಷ್ಟ್ರದ ನಾಟಕಕ್ಕೆ ಕರ್ನಾಟಕದ ಈ ಬಡ ಬಡಗಿನ ಈ ಒಂದು ಯಕ್ಷಗಾನವೇ ಕಾರಣ ಪ್ರೋತ್ಸಾಹಕ್ಕೆ ಎನ್ನುವುದು ಜನಜನಿತವಾಗಿ ಅಷ್ಟೇ ಅಲ್ಲ, ಆ ಒಂದು ಸಮ್ಮೇಳನದಲ್ಲಿ ಅದು ದಾಖಲಿಸಲ್ಪಟ್ಟಿದೆ. ಇಂತಹ ಒಂದು ಅತಿ ಹಿಂದಿನದಾಗಿರ್ತಕ್ಕಂತಹ ಕಲೆ, ಅತಿ ಹಿಂದಿನ ತಿಟ್ಟು ಇಂದು ಅಳಿವಿನ ಅಂಚಿನಲ್ಲಿದೆ ಅಂದರೆ ತಪ್ಪಲ್ಲ. ಯಾಕೆಂದರೆ ಇಂದು ಅದನ್ನು ಅನುಸರಿಸುತ್ತಿಲ್ಲ. ಹಾಗಾದರೆ ಹೆಚ್ಚು ಕಡಿಮೆ ಏನಿರ್ತದೆ, ಯಾವುದೇ ಒಂದು ಮಟ್ಟು ಅಥವಾ ತಿಟ್ಟು ಅದರಲ್ಲಿ ಹೆಚ್ಚು ಕಡಿಮೆ ಎಂದು ಕೆಲವೊಂದು ಸಂದರ್ಭದಲ್ಲಿ ತಾಳಗಳೆಲ್ಲ ಒಂದೇ ಇರ್ತವೆ, ಆದರೆ ಅಭಿನಯಿಸುವ ಕ್ರಮ, ಕಾಲನ್ನು ಕುಣಿಸುವಂಥ ರೀತಿ, ಚಲನ, ಇದು ಇದೆಲ್ಲ ಬೇರೆ ಬೇರೆಯಾಗಿರ್ತದೆ. ಮತ್ತು ಆ ವೈವಿಧ್ಯಪೂರ್ಣವಾದಂತಹ ಹಸ್ತದ ಮತ್ತು ಕಣ್ಣಿನ ಈ ನೋಟಗಳು ಆಕರ್ಷಣವಾಗಿ ಇರ್ತದೆ, ಬೇರೆಯಾಗಿ ಇರ್ತದೆ. ಆದರೆ ನಮ್ಮ ಉತ್ತರ ಕನ್ನಡದ ಈ ಬಡಗು ಸಂಪ್ರದಾಯದಲ್ಲಿ ಸಾಕಷ್ಟು ಹಸ್ತ ಅಭಿನಯ ಕೌಶಲ್ಯ ಇದೆ. ಮತ್ತು ಈ ಸಂಪ್ರದಾಯವನ್ನು ಉಳಿಸಿ ಬೆಳೆಸಿಕೊಂಡು ಬರುವಲ್ಲಿ ಹರೆ ಹಾಸ್ಯ ಹಾಸ್ಯಗಾರ ಮೇಳದ ಕೊಡುಗೆ ಅಪಾರ. ಅಲ್ಲಿ ಆ ಸಮ್ಮೇಳನದಲ್ಲಿ ಬಂತು ಬಡ ಬಡಗು ಹೇಳ್ತೀರಿ, ಈಗ ಅದು ಎಲ್ಲಿದೆ ಹೇಗೆ ಅಂತ. ಆಗ ವಿ ಟಿ ಸಿಗೆ ಇವರು ಹೇಳ್ತಾರೆ, ಪರಮಹಾಸ್ಯಗಾರರ ಪಾತ್ರವನ್ನು ನೀವು ನೋಡಿ ಅದು ಬಡ ಬಡಗಿನ ನಿಘಂಟು ಅಂತ ಹೇಳ್ತಾರೆ. ಅಂದರೆ ಎಷ್ಟೊಂದು ಆ ಕುರಿತಾಗಿ ಅವರು ಆಳವಾಗಿ ಅಧ್ಯಯನ ಮಾಡಿರಬಹುದು. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ರಾಕ್ಷಸರ ಶಿವಪೂಜೆ ಇದು ಸಾಮಾನ್ಯ ಈಗೆಲ್ಲೂ ಇಲ್ಲ, ಅವರೆಲ್ಲ ಕೂಗ್ತಾರೆ, ಇದು ಮಾಡ್ತಾರೆ. ಅದು ಹಾಗಲ್ಲ. ಅಲ್ಲೊಂದು ಈ ಮೃತ್ಯಕ್ಕೆ ನಾವು ಹೇಗೆ ಲಿಂಗವನ್ನು ಮಾಡಿ ಅರ್ಚಿಸ್ತೇವೋ ಹಾಗೆ ಈ ಇದನ್ನು ಮಾಡಿ ಅದಕ್ಕೆ ಮೊದಲು ಸ್ವಾಗತದಿಂದ ಹಿಡಿದು ಕೊನೆಯ ಬೇಡುವಿಕೆಯ ಪ್ರಸಾದವನ್ನು ಸ್ವೀಕರಿಸುವವರೆಗೆ ಕೇವಲ ತಮ್ಮ ಹಸ್ತಾಭಿನಯದಿಂದ ತೋರಿಸ್ತಾ ಇದ್ದರು. ಮಧ್ಯದಲ್ಲಿ ಶಂಭೋ ಅಂತ ಆತ್ಮೀಯವಾಗಿ ಕೂಗ್ತಾ ಇದ್ದರು. ನಮಗೇನೋ ಒಂದು ದೊಡ್ಡ ಕಾರ್ಯಕ್ರಮವನ್ನು ನೋಡಿದ ಅನುಭವ ಆಗ್ತಾ ಇತ್ತು. ಅಂದರೆ ಆಟದ ಮಧ್ಯದಲ್ಲಿ ಒಂದು ಶಿವಪೂಜೆಯ ಒಂದು ದರ್ಶನವನ್ನು ಆ ರಾಕ್ಷಸ ಪಾತ್ರದಲ್ಲಿ ಪ್ರದರ್ಶಿಸುತ್ತಿದ್ದವು. ಇಂತಹ ಒಂದು ಮಹಾನ್ ಕಲೆಗಳು ಇಂದು ನಾವು ನೋಡಲಿಕ್ಕೆ ಸಿಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಬಹಳ ತಿರುಗಿದವ, ನೋಡಿದವಲ್ಲ, ನನ್ನ ಇತಿಮಿತಿಯಲ್ಲಿ ನಾನು ಅದನ್ನು ಹೇಳ್ತಾ ಇದ್ದೇನೆ. ಹೀಗೆ ಆ ಕಲೆಯನ್ನು ಉಳಿಸಿಕೊಂಡವರಲ್ಲಿ ಇವರು. ಯಾಕೆಂದರೆ ಯಾವಾಗಲೂ ಒಂದು ಶಿಷ್ಯಲ್ಲಿ ಅಭಿನಯವನ್ನು ಮಾಡಿ ಅಂದರೆ ಗುರುವಿನ ನೆನಪು ಬರಬೇಕು. ಸಣ್ಣ ಉದಾಹರಣೆಯನ್ನು ಕೊಡುವುದಾದರೆ, ನಮ್ಮ ದಿವಂಗತ ಹಡನಬಾಯಿ ಶ್ರೀಪಾದ ಹೆಗಡೆಯವರ ನಿಲ್ಲುವಿಕೆ, ಕೆಲವೊಂದು ಕುಣಿತ ಅವರ ಗುರುವಾದ ಮಹಾಬಲ ಹೆಗಡೆಯನ್ನು ನೆನಪಿಸಿರ್ತದೆ. ಮಹಾಬಲ ಹೆಗಡೆಯವನ್ನ ಹೆಚ್ಚು ಪಾತ್ರವನ್ನು ನೋಡಿದವರಿಗೆ ಇದು ಮಹಾಬಲ ಹೆಗಡೆ ರೀತಿ ಅಂತ ತಿಳಿತದೆ. ಅಂತೆಯೇ ಈಗ ನಮ್ಮ ಯಜ ಯಾಜಿಯವರು ಅವರ ನಿಲುವಿಕೆ, ತಿರುವಿಕೆ ಇದು ಮಹಾಬಲ ಹೆಗಡೆಯನ್ನು ಗುರುತಿಸ್ತದೆ, ಗುರುವನ್ನು ನೆನಪಿಗೆ ತರ್ತದೆ. ಅಂಥದ್ರಲ್ಲಿ ಇವರು ಪ್ರಾಮುಖ್ಯರು. ನಮ್ಮ ಪದ್ಮನಾಭ ಭಟ್ರು ಬಹುತೇಕವಾಗಿ ಪರಮ ಹಾಸ್ಯಗಾರರ ಯಾವ ಯಾವ ರೀತಿಯ ಹಾಸ್ಯ ಹಾವಭಾವ ತೋರ್ತಿದ್ರು, ಯಾವ ರೀತಿ ವಾಲೆಗಣ್ಣಿಂದ ಸರಿಗಣ್ಣಿಂದ ಯಾವುದಕ್ಕೆ ಯಾವ ಸರಿಯಂತೂ ಮಾಡ್ತಿದ್ರು, ಅದೆಲ್ಲ ಇವರಿಗೆ ಇದೆ, ಸಹಜವಾಗಿಯೇ ಇದೆ. ಇವರು ಪರಂಪರೆಯಿಂದ ವಿಚಲಿತರಾಗಲೇ ಇಲ್ಲ. ಕೆಲವು ಜನರು ವಿಚಲಿತರಾಗ್ತಾರೆ. ಯಾವ ಲೆಕ್ಕದಲ್ಲಿ ಇವರು ಬದಲಾವಣೆಯನ್ನೇ ಮಾಡಲಿಲ್ಲ. ಅನ್ ಆ ಈಗ ಏನಾದರೂ ಆ ಹಳೆಯ ಚಿಟ್ಟನ್ನು ನೋಡಬೇಕು ಎಂತ ಆಸೆ ಹುಟ್ಟಿದರೆ ಪದ್ಮನಾಭ ಭಟ್ರನ್ನೇ ನಾವು ನೋಡಬೇಕಾಗ್ತದೆ. ಅವರು ಮಾತ್ರ ಪ್ರವೇಶವಾಗಲಿ, ಕುಣಿತವಾಗಲಿ, ಮಾತು ಇದು ಎಲ್ಲವೂ ಅದೇ ರೀತಿ, ಅದೇ ಭಂಗಿ, ಅದೇ ಭಾವದಲ್ಲಿ ತೋರಿಸ್ತಾರೆ. ಅದಕ್ಕಾಗಿ ನಮಗೆ ಅಭಿಮಾನ ಮತ್ತೊಂದು ಆಸೆ. ಯಾಕೆಂದರೆ ಅಳಿದು ಹೋಗುವ ತುಳಿಯಲ್ಲಿರತಕ್ಕಂಥ ಅದಕ್ಕೆ ಮರುಜೀವನ ಕೊಡುವಂಥ ಶಕ್ತಿ ಇದ್ದರೆ ಅವರಿಗುಂಟು. ಹೀಗಾಗಿ ಅಂಥ ಒಂದು ಮಹನೀಯರನ್ನು ನಾವು ಅಭಿನಂದಿಸುವುದಕ್ಕೆ ತುಂಬವಾಗಿ ಹರ್ಷ ಆಗ್ತಾ ಇದೆ. ಅಂದರೆ ಈ ಕಲೆಯನ್ನು ಉಳಿಸಿ ಬೆಳೆಸಿದ ಈ ಒಂದು ತಿಟ್ಟನ್ನು ನಮಗೆ ಈಗಲೂ ತೋರಿಸುವ ಸಾಮರ್ಥ್ಯ ಇರುವಂಥ, ತಮ್ಮ ಅನಾರೋಗ್ಯದಲ್ಲಿಯೂ ಅದನ್ನು ತೋರಿಸುವ ಶಕ್ತಿ ಇರತಕ್ಕಂತಹ ಪದ್ಮನಾಭ ಭಟ್ರು ನಿಜವಾಗಿ ಅಭಿನಂದನೀಯರು, ವಂದನೀಯರು. ಅಂತಹವರ ಬಗ್ಗಾಗಿ ಮಾತನ್ನು ಹೇಳುವ ನಾನು ತಿಳಿದಷ್ಟು ಮಾತನ್ನು ಹೇಳಿದ್ದೇನೆ. ಅವರಿಗೆ ವ್ಯಕ್ತಿತ್ವಕ್ಕೆ ಸರಿಯಾಗಿ ಮಾತನಾಡುವ ಸಾಧ್ಯತೆ ನನಗಿಲ್ಲ. ಆದರೆ ಇನ್ನೊಂದು ಪ್ರಾರ್ಥನೆ ಏನೆಂದರೆ, ಈ ಅವರು ಹೇಗೆ ಹಿಂದಿನ ಮಟ್ಟನ್ನು ತಿಟ್ಟನ್ನು ಉಳಿಸಿಕೊಂಡು ಬಂದಿದ್ದಾರೋ, ಆ ನಮ್ಮ ನಾವು ನಂಬಿದಂಥ ದೇವರ ಅನುಗ್ರಹದಿಂದ ಅವರಿಗೆ ಆಯು ಆರೋಗ್ಯ ಭಾಗ್ಯವನ್ನು ಕೊಟ್ಟು, ಹಾಗೆ ಅವರಿಂದ ಒಂದೆರಡು ಜನರಾದರೂ ಈ ಮಟ್ಟಿನ ಈ ತಿಟ್ಟಿನ ಕಲಾವಿದರು ನಮಗೆ ಬಳುವಳಿಯಾಗಿ ಬರಲಿ, ಈ ಕಲೆ ಈ ಕಲೆ ಇಲ್ಲಿಯೇ ಮುಕ್ತಾಯ ಆಯಿತು ಅಂತ ಆಗದೇ ಇರಲಿ ಎನ್ನುವುದು ನನ್ನ ಆತ್ಮೀಯ ಅನಿಸಿಕೆ. ಅದಕ್ಕಾಗಿ ಅದನ್ನೆಲ್ಲ ನಾವು ನಂಬಿದ ದೇವರು ಮತ್ತು ನಾಟ್ಯಕಾರನಾಗಿರ್ತಕ್ಕಂಥ ಆ ಉಮಾಮಹೇಶ್ವರ. ಯಾಕೆಂದರೆ ನಾವು ತಿಳಿದಂತೆ ಯಾರು ಪ್ರೀತಿಯಿಂದ ಈ ಒಂದು ಉಮಾಮಹೇಶ್ವರನ ಹೆಸರಿನ ಈ ಸಂಘದಲ್ಲಿ ಕೆಲವೊಂದು ಸಂಕಲ್ಪವನ್ನು ಮಾಡ್ತಾರೋ, ಮಾಡಿ ಪ್ರಸಂಗವನ್ನು ಮಾಡಿಸಿದ್ದಾರೋ ಅವರಿಗೆ ಅದು ಕೈಗೂಡಿದಂತಹ ಉದಾಹರಣೆಗಳು ಅನೇಕ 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 ಇವೆ. ಅದಕ್ಕೆ ನಾವು ನಮ್ಮವರ ಕಾರಣ ಅಲ್ಲ, ನಾವು ಹೆಸರಿಟ್ಟಂತಹ ದೇವರ ಅನುಗ್ರಹ ಕಾರಣ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹೀಗಾಗಿ ನಾವು ಎಷ್ಟೇ ತಪ್ಪಿದರೂ ಅದನ್ನು ತಿದ್ದಿ ತೀಡಿ ನಮ್ಮ ಮನಸ್ಸಿನ ಅನಿಸಿಕೆಯನ್ನು ಪೂರ್ತಿಗೊಳಿಸುವಂಥ ಸಾಮರ್ಥ್ಯವುಳ್ಳ ಆ ಉಮೇ ಉಮಾಮಹೇಶ್ವರ ಇವರಿಗೆಲ್ಲ ಕೊಡಲಿ, ಆರೋಗ್ಯ ಆಯುಷ್ಯ ಸರ್ವವನ್ನು ಕೊಡಲಿ. ಹಾಗೆ ಅವರಿಂದ ಈ ಕಾರ್ಯ ಮುಂದುವರಿಯುವಂಥ ಆಗಲಿ ಎನ್ನುವುದನ್ನು ನಾನು ಗೃಹ ಹೇಳುತ್ತಾ ಈ ಒಂದು ರಂಗವನ್ನು ನನಗೆ ಕೊಟ್ಟಂಥ ನಿಮಗೆ ಹಾಗೂ ನನ್ನ ಈ ತೊದಲು ನುಡಿಯನ್ನು ಕೇಳಿದಂಥ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಅವರನ್ನು ಅಭಿನಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಅಭಿನಂದನಾ ನುಡಿಯನ್ನು ಆಡಿದಂಥ ಹಿರಿಯ ಯಕ್ಷಗಾನ ಕಲಾವಿದರು, ನಮ್ಮ ಸಂಘದ ಪ್ರಮುಖ ಅರ್ಥಧಾರಿಗಳು ಆದಂತಹ ಶ್ರೀಯುತ ವಿಷ್ಣು ಭಟ್ ನೀಲ್ಕೋಡಿ ಅವರಿಗೆ ಧನ್ಯವಾದಗಳು. ಈಗ ಶ್ರೀಯುತ ಪದ್ಮನಾಭ ಭಟ್ ಹಾಗೂ ದಂಪತಿಗಳಿಗೆ ಶಾಲು ಹೊದಿಸಿ, ಪೇಟವನ್ನು ತೊಡಿಸಿ ಗೌರವವನ್ನು, ಸನ್ಮಾನವನ್ನು ಮಾಡಬೇಕು ಅಂತ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಲ್ಲಿ ಹಾಗೂ ಬಂದಂಥ ಅತಿಥಿಗಳಲ್ಲಿ, ವೇದಿಕೆ ಮೇಲೆ ಎಲ್ಲ ಗಣ್ಯರಲ್ಲಿ ಕೇಳ್ಕೊಳ್ತೇನೆ. ಬಹುಶಃ ಒಬ್ಬ ಕೆ ಪಿ ಸಿಯ ಎಂಜಿನಿಯರ್ ಆಗಿ, ವೃತ್ತಿಯಲ್ಲಿ ಎಂಜಿನಿಯರ್ ಆಗಿ, ಪ್ರವೃತ್ತಿಯಲ್ಲಿ ಹವ್ಯಾಸಿ ಕಲಾವಿದರಾಗಿ ಕರ್ಕಿ ಪರಂಪರೆಯನ್ನು ಉಳಿಸಿ ಬೆಳೆಸಿಕೊಂಡು ಬಂದಂಥ ಶ್ರೀಯುತ ಪದ್ಮನಾಭ ದೇವರು ಭಟ್ ಹೊದ್ಕೆ ಶಿರೂರು ಇವರಿಗೆ ನಮ್ಮ ಸಂಘದ ಶ್ರೀ ಉಮಾಮಹೇಶ್ವರ ಯಕ್ಷಗಾನ ಕಲಾವರ್ಧಕ ಸಂಘ ಹೊಸಕುಳಿ ಹೊನ್ನಾವರ ಇದರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಇವತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಪದ್ಮನಾಭ ಭಟ್ರವರ ಧರ್ಮಪತ್ನಿಯವರಿಗೆ ಶ್ರೀಯುತ ಸುಲೋಚನಾ ಹೆಗಡೆ ಇವರು ಹಾರವನ್ನು ಹಾಕಿ ಹಾಗೆಯೇ ಅರಿಶಿನ ಕುಂಕುಮವನ್ನು ನೀಡಿ ಗೌರವಿಸಬೇಕೆನ್ನುವುದಾಗಿ ಕೇಳ್ಕೊಳ್ತೇನೆ. ಬಹುಶಃ ಇವತ್ತು ಯಕ್ಷಗಾನ ಅಥವಾ ತಾಳಮದ್ದಲೆ ಎನ್ನುವಂಥ ಒಂದು ಕಲೆ ಉಳಿದಿರುವುದು ಇವತ್ತು ಹೆಚ್ಚಿನ ಪಕ್ಷ ಹವ್ಯಾಸಿ ಕಲಾವಿದರ ಭಟ್ರಿಗೆ ಬನ್ನಿ, ಈಚೆ ಬನ್ನಿ. ಹವ್ಯಾಸಿ ಕಲಾವಿದರ ಒಂದು ಕೊಡುಗೆ ಆ ಕ್ಷೇತ್ರಕ್ಕೆ ಬಹಳ ಅನನ್ಯವಾದದ್ದು, ವಿಶೇಷವಾದದ್ದು ಅಂತ ನನ್ನ ಅಭಿಪ್ರಾಯ.
ಹಾಗಾಗಿ ಹವ್ಯಾಸಿ ಕಲಾವಿದರಂಥ ಶ್ರೀ ಪದ್ಮನಾಭ ಭಟ್ರನ್ನು ನಮ್ಮ ಸಂಘದ ಪರವಾಗಿ ಗೌರವಪೂರ್ವಕವಾಗಿ ಉಮಾಮಹೇಶ್ವರನ ದಿವ್ಯ ಸನ್ನಿಧಿಯಲ್ಲಿ ಅವನ ಸ್ಮರಣಿಕೆ ಜೊತೆಗೆ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸ್ತಾ ಇರುವಂತಹ ಒಂದು ಅಪೂರ್ವವಾದಂತಹ ಕ್ಷಣಕ್ಕೆ ಇವತ್ತು ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಯಕ್ಷಗಾನ ಕ್ಷೇತ್ರಕ್ಕೆ ಅವರಿಂದ ಇನ್ನೂ ಹೆಚ್ಚಿನ ಸೇವೆ ಸಿಗುವಂತಾಗಲಿ ಎನ್ನುವುದಾಗಿ ಶ್ರೀ ಉಮಾಮಹೇಶ್ವರನಲ್ಲಿ ಹಾಗೂ ಯಕ್ಷಗಾನ ಅಧಿದೇವತೆಯ ಮಹಾಗಣಪತಿಯಲ್ಲಿ ಪ್ರಾರ್ಥಿಸುತ್ತೇನೆ.